Hi friends, welcome to ಮುಸ್ಸಂಜೆ ಮಾತು ಚಾನಲ್. ತಂದೆ ತಾಯಿಯ ಶ್ರೀಮಂತಿಕೆ ಮತ್ತು ಜಾತಿಯ ಕಾರಣದಿಂದಾಗಿ ಸತ್ತ ಪ್ರೇಮಿಗಳ ಕಥೆಯನ್ನು ನಾನು ನಿಮ್ಮ ಮುಂದೆ ತಂದಿದ್ದೇನೆ. ನಮ್ಮ ಕತೆ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you. ಉಸಿರು ಬಿಗಿ ಹಿಡಿದು ತಮ್ಮ ಪ್ರಾಣವನ್ನು ಕೈಯಲ್ಲಿ ಹಿಡಿದುಕೊಂಡು ಕತ್ತಲೆಯಲ್ಲಿ ಓಡುತ್ತಿದ್ದಾರೆ ಆ ಜೋಡಿ ಜೀವಗಳು. ಒಂದೆಡೆ ತಮ್ಮ ಪ್ರಾಣ ಉಳಿಸಿಕೊಳ್ಳುವ ಭಯ, ಇನ್ನೊಂದೆಡೆ ತಮ್ಮ ಪ್ರೀತಿಯನ್ನು ಉಳಿಸಿಕೊಳ್ಳುವ ತವಕ. ತಮ್ಮ ಪ್ರೀತಿ ಕಾಪಾಡಿಕೊಳ್ಳಲು ಮನೆ ಬಿಟ್ಟು ಬಂದಿದ್ದರು ಗಗನ್ ಮತ್ತು ನವ್ಯ. ನವ್ಯ ಶ್ರೀಮಂತ ಮತ್ತು ಮೇಲ್ಜಾತಿಯ ಹುಡುಗಿ ಆಗಿದ್ದರಿಂದ ಇವರಿಬ್ಬರ ಪ್ರೀತಿಗೆ ನವ್ಯಾಳ ಮನೆಯವರೇ ಅಡ್ಡಗೋಡೆಯಾಗಿ ನಿಂತಿದ್ದರು. ಹೊಸ ಜೀವನದ ಭರವಸೆ ಇಟ್ಟುಕೊಂಡು ಓಡುತ್ತಿದ್ದ ಈ ಜೋಡಿ ನವ್ಯ ಮನೆಯವರ ಕೈಗೆ ಸಿಕ್ಕಿ ಹಾಕಿಕೊಳ್ಳುತ್ತಾರೆ. ಗಗನ್ ತುಂಬಾ ಹೊಡೆತ ತಿಂದ ಮೇಲೆ ಹೇಗೋ ಮಾಡಿ ತಪ್ಪಿಸಿಕೊಂಡು ಹೋಗುವಾಗ ಅಡ್ಡ ಬಂದ ಒಂದು ಕಾರಿಗೆ ತಮಗೆ ಡ್ರಾಪ್ ಕೊಡುವಂತೆ ವಿನಂತಿ ಮಾಡಿ ಕಾರನ್ನು ಹತ್ತುತ್ತಾರೆ. ಸ್ವಲ್ಪ ದೂರ ಹೋಗುವಷ್ಟರಲ್ಲಿ ಗಗನ್ ಫೋನ್ ರಿಂಗ್ ಆಗುತ್ತದೆ. ಆತನ ಸ್ನೇಹ ಮೆಲುದೊನಿಯಲ್ಲಿ, ನಿಮ್ಮ ಮನೆಗೆ ನವ್ಯ ಅಣ್ಣಂದಿರು ನುಗ್ಗಿ ಗಲಾಟೆ ಮಾಡಿ ಧ್ವಂಸ ಮಾಡಿ ನಿನ್ನ ತಂದೆ ತಾಯಿಗೆ ಹೊಡೆದು ಹೋಗಿದ್ದಾರೆ ಹಾಗೂ ಆಸ್ಪತ್ರೆಯಲ್ಲಿ ಇರುವುದಾಗಿ ಹೇಳಿದ. ಆ ಮಾತನ್ನು ಕೇಳಿ ಗಗನ್ ಶಾಕ್ಗೆ ಒಳಗಾಗುತ್ತಾನೆ. ಅವನ ದೇಹ ಮತ್ತು ಧ್ವನಿ ನಡುಗುತ್ತಿತ್ತು. ಅಳುತ್ತಿದ್ದ ಗಗನ್ನನ್ನು ಸಮಾಧಾನಪಡಿಸಿ, ನಮ್ಮ ಮನೆಯವರು ಇಷ್ಟೊಂದು ಕ್ರೂರಿಗಳೆಂದು ಗೊತ್ತಿರಲಿಲ್ಲ, ಆಸ್ಪತ್ರೆಗೆ ಹೋಗಿ ನೋಡೋಣ ಬಾ ಎಂದು ನವ್ಯ. ಆಸ್ಪತ್ರೆಗೆ ಬಂದ ಗಗನ್ ಅಳು ಕಡಿಮೆ ಆಗಿರಲಿಲ್ಲ. ನನ್ನಿಂದ ನನ್ನ ಮನೆಯವರಿಗೆ ಇಂತಹ ದುರ್ಗತಿ ಬಂತು ಎಂದು ತುಂಬಾನೇ ನೊಂದುಕೊಂಡಿದ್ದನು. ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದ ಆತನ ತಂದೆ ತಾಯಿಯ ಮುಂದೆ ಹೋಗಿ, ನಾನು ನಿಮಗೆ ಒಳ್ಳೆಯ ಮಗನಾಗಲಿಲ್ಲ, ನನ್ನಿಂದ ನಿಮಗೆ ಇಂತಹ ದುರ್ಗತಿ ಬಂತು, ನನ್ನನ್ನು ದಯವಿಟ್ಟು ಕ್ಷಮಿಸಿ ಎಂದು ಬೇಡಿಕೊಂಡ. ಆದರೆ ಅವನ ತಂದೆ ತಾಯಿ, ನಮ್ಮ ಹಣೆ ಬರಹದಲ್ಲಿ ಇದ್ದದ್ದೇ ನಡೆಯುವುದು, ಯಾರೂ ಏನು ಮಾಡಲಾಗುವುದಿಲ್ಲ ಬಿಡು ಎಂದರು. ಅಷ್ಟೊತ್ತಿಗಾಗಲೇ ಅಲ್ಲಿಗೆ ಬಂದ ನವ್ಯಾಳ ಅಣ್ಣಂದಿರು ಮತ್ತೆ ಗಗನನ್ನು ಹೊಡೆದು ನವ್ಯಾಳನ್ನು ಎಳೆದುಕೊಂಡು ಹೋಗುತ್ತಿದ್ದರು. ನವ್ಯ, ಗಗನ್ ದಯವಿಟ್ಟು ನನ್ನನ್ನು ಕಾಪಾಡು, ನಿನ್ನನ್ನು ಹೊರತುಪಡಿಸಿ ಬೇರಾರನ್ನು ಮದುವೆಯಾಗುವುದಾದರೆ ನಾನು ಸಾಯುತ್ತೇನೆ ಎಂದು ಅಳುತ್ತಿದ್ದಳು. ಆದರೆ ತನ್ನ ತಂದೆ ತಾಯಿಗೋಸ್ಕರ ತಲೆ ತಗ್ಗಿಸಿ ನಿಂತಿದ್ದನು ಗಗನ್. ಕೋಪಗೊಂಡಿದ್ದ ನವ್ಯಾರ ಮನೆಯವರು ಹಾಸ್ಟೆಲ್ನಲ್ಲಿ ಇದ್ದ ಗಗನ್ ತಂಗಿಯ ಮೇಲೆ ಇಲ್ಲ ಸಲ್ಲದ ಆರೋಪಗಳನ್ನು ಸೃಷ್ಟಿಸಿ ಅವಳ ಚಾರಿತ್ರ್ಯ ವಧೆಯನ್ನು ಮಾಡುತ್ತಾರೆ. ದುಃಖಿತಳಾದ ಗಗನ್ನ ತಂಗಿ ಏನು ಮಾಡಬೇಕೆಂದು ತೋಚದೆ ಆತ್ಮಹತ್ಯೆಗೆ ಪ್ರಯತ್ನಿಸುತ್ತಾಳೆ. ಈ ಎಲ್ಲ ವಿಷಯ ತಿಳಿದ ಗಗನ್ ನವ್ಯಾಳಿಗೆ ಕರೆ ಮಾಡಿ, ನಿನ್ನ ತಂದೆ ತಾಯಿ ತೋರಿಸಿದ ಹುಡುಗನೊಂದಿಗೆ ಮದುವೆಯಾಗಿ ಚೆನ್ನಾಗಿರು ಎಂದು ಕಾಲನ್ನು ಕಟ್ ಮಾಡುತ್ತಾನೆ. ತನ್ನ ಕುಟುಂಬವನ್ನು ಚೆನ್ನಾಗಿ ನೋಡಿಕೊಳ್ಳಲಾಗಲಿಲ್ಲ ಹಾಗೂ ತನ್ನನ್ನೇ ನಂಬಿದ್ದ ನವ್ಯಾಳನ್ನು ಸಹ ನೋಡಿಕೊಳ್ಳಲಾಗಲಿಲ್ಲ ಎಂಬ ದುಃಖದಲ್ಲಿ, ನಾನಿಬ್ಬರಿಗೂ ಮೋಸ ಮಾಡಿಬಿಟ್ಟೆ ಎಂಬ ದುಃಖದಲ್ಲಿ ದುಡುಕಿನ ನಿರ್ಧಾರವನ್ನು ಮಾಡಿದ ಗಗನ್ ಒಂದು ದಿನ ರೈಲಿಗೆ ತಲೆ ಕೊಡುತ್ತಾನೆ. ಇತ್ತ ಗಗನ್ ಬರುತ್ತಾನೆ ಎಂಬ ನಂಬಿಕೆ ಇಟ್ಟುಕೊಂಡಿದ್ದ ನವ್ಯ ಅವನ ಮಾತಿನಿಂದ ಕುಗ್ಗಿದ್ದಳು.
ಹಾಗೆ ಗಗನ್ ಸತ್ತ ವಿಷಯ ತಿಳಿದ ನವ್ಯ ತಾನೂ ಸಹ ಆತ್ಮಹತ್ಯೆ ಮಾಡಿಕೊಳ್ಳಬೇಕೆಂದು ನಿರ್ಧಾರ ಮಾಡುತ್ತಾಳೆ. ಆದರೆ ಒಂದು ಅರೆಕ್ಷಣ ಯೋಚನೆ ಮಾಡಿ ಮೊದಲೇ ಬಡವರಾಗಿದ್ದ ಗಗನ್ ಮಗನನ್ನು ಕಳೆದುಕೊಂಡು ದುಃಖಿತರಾಗಿದ್ದಾರೆ. ನಾನು ಅವರಿಗೆ ಸಾಂತ್ವನ ಹೇಳಲಾಗುವುದಿಲ್ಲ, ಆದರೆ ಸ್ವಲ್ಪನಾದರೂ ಅವರ ಜೀವನಕ್ಕೆ ಸಹಾಯ ಮಾಡಬೇಕೆಂದು ನಿರ್ಧಾರ ಮಾಡುತ್ತಾಳೆ. ಚೆನ್ನಾಗಿ ಓದಿ ಒಳ್ಳೆಯ ಸಂಬಳ ಬರುವ ಕೆಲಸ ಹಿಡಿದು ಗಗನ್ ತಂಗಿಯ ಜೀವನಕ್ಕೆ ದಾರಿ ಮಾಡಿಕೊಡಬೇಕೆಂದು ನಿರ್ಧಾರ ಮಾಡಿ ತನ್ನ ತಂದೆಯ ಬಳಿಗೆ ಹೋಗಿ ತಾನು ಬದಲಾಗಿದ್ದು ಹೆಚ್ಚಿನ ವಿದ್ಯಾಭ್ಯಾಸ ಮಾಡಲು ಬಯಸಿದ್ದೇನೆಂದು ಹೇಳಲು ತೀರ್ಮಾನಿಸಿ ತಂದೆಯ ಬಳಿ ಹೋಗುತ್ತಾಳೆ. ಆಗ ಆಕೆಯ ತಂದೆ ಅವಳ ಮಾತನ್ನು ಕೇಳದೆ ಬೈದು ಕಳಿಸುತ್ತಾನೆ. ತನ್ನ ರೂಮ್ಗೆ ಹೋದ ನವ್ಯ ತನ್ನ ತಂದೆಗೆ ಇಷ್ಟವಾದ ಅಡುಗೆಯನ್ನ ಮಾಡಿ ಊಟವನ್ನು ಬಡಿಸುತ್ತಾ ತಾನು ಬದಲಾದ ವಿಷಯವನ್ನು ಹೇಳೋಣ ಎಂದುಕೊಳ್ಳುತ್ತಾಳೆ. ಇತ್ತ ಮಗಳ ಭಾವನೆ ಹಾಗೂ ಆಕೆಯ ಪ್ರೀತಿಯನ್ನು ಅರ್ಥ ಮಾಡಿಕೊಳ್ಳದ ಆಕೆಯ ಮನೆಯವರು ನವ್ಯ ನಮ್ಮ ಮನೆಯ ಮರ್ಯಾದೆಯನ್ನು ತೆಗೆದುಬಿಟ್ಟಳು. ಸಂಬಂಧಿಕರಿಗೆ ಹಾಗೂ ಊರಲ್ಲಿ ಈ ವಿಷಯ ಗೊತ್ತಾದರೆ ನಾವು ತಲೆ ತಗ್ಗಿಸಬೇಕಾಗುತ್ತದೆ ಎಂದು ನಮ್ಮ ಮರ್ಯಾದೆ ಹೋಗುತ್ತದೆ ಎಂಬ ಕೋಪದಲ್ಲಿ ಅವಳನ್ನು ಕೊಲ್ಲಬೇಕೆಂಬ ನಿರ್ಧಾರವನ್ನು ಮಾಡಿಬಿಟ್ಟಿರುತ್ತಾರೆ. ನವ್ಯ ಅಡುಗೆ ಮಾಡಲು ಸಿದ್ಧಳಾಗಿದ್ದಾಳೆ ಎಂಬ ವಿಷಯ ತಿಳಿದವರು ಅವಳಿಗೆ ಗೊತ್ತಾಗದ ಹಾಗೆ ಸಿಲಿಂಡರನ್ನು ಲೀಕ್ ಮಾಡುತ್ತಾರೆ. ತನ್ನ ತಂದೆ ತಾಯಿಗೋಸ್ಕರ ಅಡುಗೆ ಮಾಡಲು ಹೋಗಿದ್ದ ನವ್ಯ ಅವರ ಕುತಂತ್ರ ಸಿಲಿಂಡರ್ ಬ್ಲಾಸ್ಟ್ ಆಗಿ ತನ್ನ ಜೀವವನ್ನು ಕಳೆದುಕೊಳ್ಳುತ್ತಾಳೆ. ಅವಳ ಮನೆಯವರು ಇದೊಂದು ಅಪಘಾತದ ಸಾವೆಂದು ಎಲ್ಲೆಡೆ ಸುದ್ದಿ ಹಬ್ಬಿಸುತ್ತಾರೆ. ಆದರೆ ನಿಜ ಸಂಗತಿ ಏನೆಂದರೆ ಇದೊಂದು ಮರ್ಯಾದಾ ಹತ್ಯೆಯಾಗಿತ್ತು. ತುಂಬಾ ಆಸೆ ಕನಸುಗಳೊಂದಿಗೆ ಪ್ರೀತಿಸುತ್ತಿದ್ದ ಜೀವಗಳು ಇನ್ಯಾರದೋ ಶ್ರೀಮಂತಿಕೆ, ಜಾತಿಯ ಕಾರಣದಿಂದಾಗಿ ತಮ್ಮ ಪವಿತ್ರವಾದ ಪ್ರೀತಿ ಹಾಗೂ ಪ್ರಾಣವನ್ನೂ ಸಹ ಬಲಿ ಕೊಡಬೇಕಾಗಿ ಬಂತು. ಇತ್ತ ಇದ್ದ ಒಬ್ಬ ಮಗನನ್ನು ಕಳೆದುಕೊಂಡ ಗಗನ್ ಕುಟುಂಬ ಬೀದಿ ಪಾಲಾದಂತಾಯಿತು. ತಂದೆ ತಾಯಿಗಳು ದುಡುಕಿನ ನಿರ್ಧಾರವನ್ನು ತೆಗೆದುಕೊಳ್ಳುವ ಮುನ್ನ ಒಂದು ಬಾರಿ ತಮ್ಮ ಮಕ್ಕಳ ಭಾವನೆಯನ್ನು ಅರ್ಥ ಮಾಡಿಕೊಂಡಾಗ ಹಾಗೂ ಮಕ್ಕಳು ತಮ್ಮ ತಂದೆ ತಾಯಿಯ ಪ್ರೀತಿ, ನಂಬಿಕೆ, ಗೌರವವನ್ನು ಅರ್ಥ ಮಾಡಿಕೊಂಡಾಗ ಮಾತ್ರ ಇಂತಹ ಕಹಿ ಘಟನೆಗಳು ನಡೆಯದಂತೆ ನಾವೆಲ್ಲರೂ ಜಾಗೃತಿಯನ್ನು ವಹಿಸಲು ಸಾಧ್ಯ. ಈ ನಮ್ಮ ಕತೆ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you for watching.